ನಮಸ್ಕಾರ ಗೆಳೆಯರೇ, ಕಥಾ ಸಂಗಮದ ಮತ್ತೊಂದು ಸ್ಫೂರ್ತಿದಾಯಕ Mahabharatha Fact ವಿಡಿಯೋಕ್ಕೆ ನಿಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನಿಮಗೆ Mahabharatha ದ ಮೂರು ಅದ್ಭುತ ಪಾತ್ರಗಳ ಬಗ್ಗೆ ಮಾಹಿತಿ ನೀಡುತ್ತಿದ್ದೇವೆ. ಬನ್ನಿ, ತಡಮಾಡದೆ ಕತೆ ಪ್ರಾರಂಭಿಸೋಣ. ಮೊದಲನೆಯ Fact, Sahadeva ನ ಅದ್ಭುತ ಶಕ್ತಿ. ನೀವು ಪಾಂಡವರ ಬಗ್ಗೆ ಕೇಳಿರ್ತೀರಾ, ಆದರೆ Sahadeva ನ ಬಗ್ಗೆ ಇಷ್ಟೊಂದು ಮಾಹಿತಿ ನಿಮಗೆ ಗೊತ್ತಿರಲಿಕ್ಕಿಲ್ಲ. Sahadeva ನಿಗೆ ಭೂತ, ಭವಿಷ್ಯ ಮತ್ತು ವರ್ತಮಾನದ ಸಂಪೂರ್ಣ ಜ್ಞಾನ ಇತ್ತು. ಅವನು ಯಾರ ಬಗ್ಗೆ ಬೇಕಾದರೂ ಭವಿಷ್ಯ ಹೇಳಬಹುದಾಗಿತ್ತು, Krishna ನ ಬಗ್ಗೆ ಕೂಡ. ಆದರೆ Sahadeva ನು Krishna ನಿಗೆ ಮಾತು ಕೊಟ್ಟಿದ್ದ, ಈ ಜ್ಞಾನವನ್ನು ನಾನು ಯಾರಿಗೂ ಬಹಿರಂಗಪಡಿಸಲ್ಲ ಎಂದು. ಅದು ಅವನ ವೈಶಿಷ್ಟ್ಯ. ಎರಡನೇ Fact, Arjuna ಮತ್ತು Duryodhana, Krishna ನ ಆಯ್ಕೆ. Mahabharatha ಯುದ್ಧ ಪ್ರಾರಂಭಕ್ಕೆ ಮುನ್ನ Arjuna ಮತ್ತು Duryodhana ಇಬ್ಬರೂ Krishna ನ ಸಹಾಯವನ್ನು ಬೇಡುತ್ತ ದ್ವಾರಕೆಗೆ ಬರುತ್ತಾರೆ. Krishna ನು ಹೇಳಿದರು, ನನ್ನನ್ನು ಮೊದಲು ನೋಡುವವರಿಗೆ ಆಯ್ಕೆ ಮೊದಲಿಗೆ ಸಿಗುತ್ತದೆ. Arjuna ನು ಪಾದಗಳ ಬಳಿಯಲ್ಲಿ ಕುಳಿತಿದ್ದ, Duryodhana ನು ತಲೆಯ ಬಳಿ ನಿಂತಿದ್ದ. Arjuna ನಿಗೆ ಮೊದಲ ಆಯ್ಕೆ ಸಿಕ್ಕಿತು. ಅವನು Krishna ನನ್ನು ಆರಿಸಿದ. Duryodhana ನು ನಾರಾಯಣಿ ಸೇನೆಯನ್ನು ಪಡೆದ. ಇಲ್ಲಿ ಗೊತ್ತಾಗೋದು ಏನೆಂದರೆ, ಆಯ್ಕೆ ತಾಳ್ಮೆಯಿಂದ ಮಾಡಿದವರದು ಗೆಲುವು. ಮೂರನೆಯ Fact, Barbarika ನ ತ್ಯಾಗ. ಬಹುಪಾಲು ಜನರಿಗೆ Barbarika ನ ಬಗ್ಗೆ ಮಾಹಿತಿ ಇಲ್ಲ. ಅವನು ಘಟೋತ್ಕಚನ ಮಗ, ಭೀಮನ ಮೊಮ್ಮಗ. ಅವನು ತನ್ನ ತಾಯಿಯಿಂದ ಕಲಿತ ಶಕ್ತಿಯಿಂದ Mahabharatha ಯುದ್ಧದಲ್ಲಿ ಪಾಲ್ಗೊಳ್ಳಲು ನಿರ್ಧರಿಸುತ್ತಾನೆ. ಆದರೆ ಅವನು ಯಾವಾಗಲೂ ದುರ್ಬಲರ ಪರವಾಗಿಯೇ ಯುದ್ಧ ಮಾಡುವುದಾಗಿ ಘೋಷಿಸುತ್ತಾನೆ. ಇದರಿಂದ ಯುದ್ಧದ ತೂಕ ಕೇವಲ ಒಂದು ದಿಕ್ಕಿಗೆ ಹೋಗುವುದೆಂದು ಅರಿತ Krishna ನು ಬ್ರಾಹ್ಮಣನ ವೇಷ ಧರಿಸಿ ಬಂದು ಅವನ ತಲೆಯನ್ನೇ ಕಾಣಿಕೆಯಾಗಿಸುವಂತೆ ಕೇಳುತ್ತಾನೆ. Barbarika ನು ಕೂಡ ತಾನಾಗಿಯೇ ತಲೆಯನ್ನು ಅರ್ಪಿಸುತ್ತಾನೆ. ಇದಕ್ಕೆ ಪ್ರತಿಫಲವಾಗಿ Krishna ನು ಅವನಿಗೆ ಯುದ್ಧವನ್ನು ಮೇಲಿನಿಂದ ವೀಕ್ಷಿಸುವ ಅವಕಾಶ ನೀಡುತ್ತಾರೆ. ಇದು ಮಾತ್ರವಲ್ಲ, ಇಂತಹ ಅಪರೂಪದ ಫ್ಯಾಕ್ಟ್ಗಳು, ಕಥೆಗಳು, ತತ್ವಗಳು ನಿಮ್ಮ ಮುಂದಿರಲು ಇನ್ನೂ ಅನೇಕ ಕಥಾ ಸಂಗಮಗಳು ಬರಲಿವೆ. ಇದಕ್ಕೂ ಹೆಚ್ಚು ತಿಳಿಯಲು ದಯವಿಟ್ಟು ನಮ್ಮ ಚಾನೆಲ್ ನೋಡ್ತಾ ಇರಿ. ಧನ್ಯವಾದಗಳು.